ಇಂದಿನ ಸಂಚಿಕೆಯಲ್ಲಿ ಶನೇಶ್ವರ ಸ್ವಾಮಿಯ ಜಯಂತಿ ದಿನದಂದು ಈ ಆರು ರಾಶಿಯವರಿಗೆ ಶನಿಯ ಬಲದಿಂದ ಒಳ್ಳೆಯದಾಗುತ್ತದೆ. ಶನೇಶ್ವರ ಸ್ವಾಮಿಯ ಜಯಂತಿಯಂದು ನೀವು ಈ ರೀತಿ ಮಾಡುವುದರಿಂದ ನೀವು ಶನಿ ಕೃಪೆಗೆ ಪಾತ್ರರಾಗುತ್ತೀರಿ. ಈ ದಿನ ಶನಿಗೆ ವಿಶೇಷ ಪೂಜೆ, ಜಪ ಹಾಗೂ ಧ್ಯಾನ ಮಾಡುವುದರಿಂದ ಶನಿದೇವನ ಅನುಗ್ರಹ ಪಡೆಯಬಹುದು. ಶನಿ ನ್ಯಾಯದೇವತಾ, ಶ್ರಮ ಮತ್ತು ಕರ್ಮದ ಫಲದ ಪೋಷಕನು. ಈ ಸಂದರ್ಭದಲ್ಲಿ ಕೆಲವು ರಾಶಿಗಳಿಗೆ ಶನಿಯ ಬಲ ಹೆಚ್ಚಾಗಿ ಸಂಕಟಗಳಿಂದ ಮುಕ್ತಿಯನ್ನು ಹೊಂದಬಹುದು. ಎರಡು ಸಾವಿರದ ಇಪ್ಪತ್ತೈದು ಶನಿ ಜಯಂತಿಯ ವೇಳೆಯಲ್ಲಿ ಶನಿಯ ಬಲ ಲಭಿಸುವ ಆ ಆರು ರಾಶಿಗಳು ಈ ಕೆಳಕಂಡಂತಿದೆ. ಮೊದಲನೆಯ ರಾಶಿ ಮಕರ ರಾಶಿ. ಶನಿ ಈ ರಾಶಿಗೆ ಅಧಿಪತಿ. ಸ್ವಗ್ರಹದಲ್ಲಿ ಬಲಿಷ್ಠನಾಗಿರುತ್ತಾನೆ. ಶ್ರಮ ಮತ್ತು ಫಲ ನೀಡುತ್ತದೆ. ವೃತ್ತಿಯಲ್ಲಿ ಸ್ಥಿರತೆ ಮತ್ತು ಬೆಳವಣಿಗೆಯನ್ನು ಕಾಣುತ್ತೀರಿ. ಇನ್ನು ಎರಡನೆಯದಾಗಿ ಕುಂಭರಾಶಿ. ಶನಿಯ ಮತ್ತೊಂದು ಸ್ವಂತ ರಾಶಿ. ಆತ್ಮವಿಶ್ವಾಸ, ಹೊಸ ಯೋಜನೆಗಳಲ್ಲಿ ಶ್ರೇಯಸ್ಸು, ಧೈರ್ಯದಿಂದ ಮುನ್ನಡೆಯಬಹುದು. ಇನ್ನು ಮೂರನೆಯ ರಾಶಿ ತುಲಾರಾಶಿ. ಶನಿ ಈ ರಾಶಿಯಲ್ಲಿ ಉತ್ತಮ ಮಿತ್ರ. ಶಿಸ್ತು, ನಿಷ್ಠೆ ಮತ್ತು ನಂಬಿಕೆಯ ಕಾರಣದಿಂದ ಉತ್ತಮ ಅವಕಾಶಗಳನ್ನು ದೊರೆಯಬಹುದು. ಇನ್ನು ನಾಲ್ಕನೆಯ ರಾಶಿ ಮೀನರಾಶಿ. ಶನಿ ಹನ್ನೊಂದನೇ ಲಾಭ ಸ್ಥಾನದಲ್ಲಿದ್ದರೆ ಲಾಭದ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆಸೆಗಳ ಪೂರ್ಣತೆ ಹೆಚ್ಚುತ್ತದೆ. ಇನ್ನು ಐದನೆಯ ರಾಶಿ ಮಿಥುನ ರಾಶಿ. ಶನಿ ಒಂಬತ್ತನೇ ಧರ್ಮಸ್ಥಾನದಲ್ಲಿದ್ದರೆ ಗುರು ಶಿಷ್ಯ ಸಂಬಂಧ, ಧಾರ್ಮಿಕ ಚಟುವಟಿಕೆಗೆ ಪೂರ್ವಜರ ಆಶೀರ್ವಾದದಿಂದ ಲಾಭವನ್ನು ಪಡೆಯಬಹುದು. ಇನ್ನು ಆರನೆಯ ರಾಶಿ ವೃಶ್ಚಿಕ ರಾಶಿ. ಶನಿ ನಾಲ್ಕನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಹೋಗುತ್ತಿರುವ ಕಾರಣ ಸಂತಾನ ಯೋಗ, ವಿದ್ಯೆ ಯೋಗ ಮತ್ತು ಮನ್ನಣೆ ದೊರೆಯುವ ಸಾಧ್ಯತೆ ಇದೆ. ಈ ರೀತಿ ನೀವು ಶನಿಯ ಕೃಪೆಗೆ ಪಾತ್ರರಾಗುವಂತಹ ರಾಶಿಗಳು. ಇದರಿಂದ ನೀವು ಪರಿಹಾರ ಹೊಂದಲು ಶನಿ ಜಯಂತಿಯಂದು ಎಣ್ಣೆ ದೀಪ ಹಚ್ಚುವುದು, ಶನಿಗಿಂತಲೂ ಅಲ್ಪರಿಗೆ ಸಹಾಯ ಮಾಡುವುದು, ಶನಿ ಸ್ತೋತ್ರವನ್ನು ಪಠಿಸುವುದು, ಓಂ ಶಂ ಶನೇಶ್ವರಾಯ ನಮಃ ಎನ್ನುವ ಜಪವನ್ನು ಮಾಡುವುದರಿಂದ ಶನಿಯ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಬಹುದು. ಶನಿ ಬಲ ನಿಮಗೆ ಸಿಗುತ್ತದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನು ಸಂಪರ್ಕಿಸಿ. ಧನ್ಯವಾದಗಳು.